ನಾಗರಕಲ್ಲಿಗೆ ವಿಶೇಷವಾಗಿ ಅಂದರೆ ನಾಗದೇವತೆಗಳಿಗೆ ಅರ್ಪಿಸಲೇಬೇಕಾದಂತಹ ಒಂದು ನೈವೇದ್ಯ ಅಂತಂದರೆ ವಿಶೇಷವಾಗಿ ಸರ್ವೇ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಭಾರತದ ಎಲ್ಲರೂ ಕೂಡ ಮಾಡೇ ಮಾಡ್ತಾರೆ. ತಂಬಿಟ್ಟನ್ನು ಕೂಡ ನಾವು ನೈವೇದ್ಯವಾಗಿ ಇಡ್ತೀವಿ. ಮತ್ತು ಅಕ್ಕಿ ಕಾಳಿಗೆ ಎಳ್ಳು, ಕಪ್ಪು ಎಳ್ಳನ್ನು ಕೂಡ ಜೊತೆಗೆ ಸೇರಿಸಿ, ಕಪ್ಪು ಎಣ್ಣೆಯನ್ನು ಸ್ವಲ್ಪ ಮತ್ತು ತುಪ್ಪವನ್ನು ಸ್ವಲ್ಪ ಜೊತೆಗೆ ಸೇರಿಸಿ ಅವೆರಡನ್ನೂ ಕೂಡ ನೈವೇದ್ಯವಾಗಿ ಇಡುವಂಥದ್ದು ಕೂಡ ಒಂದು ಶುಭ ಸಂಕಲ್ಪ ಕೂಡ ಹೌದು. ಅಂದರೆ ರಾಹು ಕೇತುವಿಗೆ ಸಂಬಂಧಪಡುವಂತಹ ಮತ್ತು ಕಾಳಸರ್ಪ ದೋಷ ಇರುವಂಥವರು ಕೂಡ ಮತ್ತು ನಾಗಸರ್ಪ ದೋಷ ಇರುವಂಥವರು ಕೂಡ, ಕೆಲವರು ದೇವಸ್ಥಾನಗಳಿಗೆ ಹೋಗೋಕ್ಕಾಗದೇ ಇರುವಂಥವರು ಕೂಡ ಈ ಕಾರ್ಯವನ್ನು ಮಾಡಿದಾಗ ನಮಗೆ ಫಲಾಫಲಗಳು ದಕ್ಕುತ್ತವೆ. ಸರ್ವೇ ಸಾಮಾನ್ಯವಾಗಿ ಅಂದರೆ ಹೇಜ್ ಬಾರ್ ಆಗ್ತಾ ಇದ್ರೂ ಕೂಡ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ ಅಂತಂದರೆ ಹೆಣ್ಮಗು ಆಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅವರಿಗೆ ಕಂಕಣ ಭಾಗ್ಯನೇ ಫಲನೇ ಕೂಡ ಬರ್ತಾ ಇಲ್ಲ ಅಂತನ್ನೋರು ಕೂಡ ಈ ನಾಗರ ಪಂಚಮಿನಲ್ಲಿ ಅಂದರೆ ನಾಗ ಒಂದಲ್ಲ ಒಂದು ರೂಪದಲ್ಲಿ ಗ್ರಹಗತಿಗಳ ದೋಷಗಳ ಫಲದಿಂದನೂ ಕೂಡ ಅನುಭವಿಸ್ತಾ ಇರ್ತೀವಿ. ಮತ್ತು ಪೂರ್ವಜರಿಂದ ಆಗ್ತಾ ಇರುವಂತಹ ಸರ್ಪದೋಷ ಆಗಿರ್ಬೋದು, ಕಾಳಸರ್ಪ ದೋಷ ಆಗಿರ್ಬೋದು, ಈ ಸಮಸ್ಯೆಗಳಿಂದ ಎಲ್ಲವನ್ನೂ ಕೂಡ ತಪ್ಪಿಸ್ಕೊಂಡು ಕಂಕಣ ಭಾಗ್ಯ ಫಲ ಕೂಡ ಬರೋದಕ್ಕೆ ಆದಷ್ಟು ಒಂದು ಅನುಕೂಲ, ಒಂದು ಒಳ್ಳೆಯದು. ಹೇಗೆ ತನಿ ಎರೆದಾದ ನಂತರ ಅಂತಂದರೆ ಹಾಲನ್ನು ನಾಗರಕಲ್ಲಿಗೆ ಹಾಕಿದ ನಂತರ ಮತ್ತು ಹುತ್ತಕ್ಕೆ ಹಾಕಿದ ನಂತರ ಮತ್ತು ಅಶ್ವತ್ಥಕಟ್ಟೆ ಗಿಡದಲ್ಲಾಗಿರ್ಬೋದು ಮತ್ತು ನಮ್ಮ ಜಮೀನಲ್ಲಿ ಇರುವಂತಹ ಹುತ್ತಗಳಿಗೆ ಹಾಕಿದ್ರು ಕೂಡ ಮತ್ತು ನವಗ್ರಹ ಕಟ್ಟೆಗೆ ತನಿ ಎರೆದಾದ ನಂತರ ತದನಂತರ ಅಲ್ಲಿ ಸಿಗುವಂತಹ ಮಣ್ಣು ಅಂದರೆ ಕಾಲ್ಧೂಳು ಮಣ್ಣಾಗಿರ್ಬೋದು, ಹುತ್ತದ ಮಣ್ಣಾಗಿರ್ಬೋದು ಮತ್ತು ಅಶ್ವತ್ಥಕಟ್ಟೆ ಬುಡದಲ್ಲಿ ಬೇವಿನ ಮರ ಮತ್ತು ಹರಳಿಕಟ್ಟೆ ಬುಡದಲ್ಲಿ ಸಿಗುವಂತಹ ಮಣ್ಣಾಗಿರ್ಬೋದು, ಒಂದು ಇಡೀ ಮಣ್ಣು ಅಷ್ಟು ಸಂಪೂರ್ಣವಾಗಿ ಮನೆಗೆ ಎತ್ಕೊಂಡು ಬಂದು ಬಿಳಿ ಬಟ್ಟೆಯನ್ನು ಸಂಪೂರ್ಣವಾಗಿ ಅದನ್ನು ಅರಿಶಿನ ಬಟ್ಟೆಯನ್ನು ಮಾಡಿ ಒಣಗಿಸಿ ಈ ಮಣ್ಣನ್ನು ಅದರಲ್ಲಿ ಕಟ್ಟಿಟ್ಟು ಯಾರಿಗೆ ಸಮಸ್ಯೆಗಳಿರ್ತವೆ ಅಂದರೆ ಯಾರಿಗೆ ಕಂಕಣ ಭಾಗ್ಯ ಫಲ ಕೂಡ ಬರ್ತಾ ಇಲ್ಲ ಅವರಿಗೆ ಅವರು 21 ದಿನಗಳ ಕಾಲ ಇದನ್ನು ಮನೆ ದೇವರ ಫೋಟೋ ಹತ್ರ ಇಟ್ಟು ಪೂಜೆ ಮಾಡಿ, ಪೂಜೆ ಮಾಡಾದ ನಂತರ ಒಂದೇ ಒಂದು ಚಿಟಿಕೆಯಷ್ಟು ಮಣ್ಣನ್ನು ತೆಗೆದುಕೊಂಡು ಒಂದು ಯಾವುದೇ ರೀತಿಯ ಒಂದು ಬೆಳ್ಳಿ ತಾಯ್ತಿನಲ್ಲಾಗಿರ್ಬೋದು, ತಾಮ್ರ ತಾಯ್ತಿನಲ್ಲಾಗಿರ್ಬೋದು, ಹಿತ್ತಾಳೆ ತಾಯ್ತಿನಲ್ಲಾಗಿರ್ಬೋದು, ಈ ತಾಯ್ತಿನಲ್ಲಿ ಹಾಕ್ಕೊಂಡು ನಾವು ಕೊರಳಿಗೆ ಕಟ್ಟಿಕೊಂಡಾಗ ನಮ್ಮ ಸಂಕಲ್ಪ ಅಂತಂದರೆ ನಾವು ಎಷ್ಟು ದಿನದಲ್ಲಿ ಕಲ್ಯಾಣ ಮಾರ್ಗ ಆಗಬೇಕು ಅಂದ್ಕೊಂಡಿರ್ತೀವೋ, 1 ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ತಿಂಗಳಲ್ಲಿ ಅಂತ, ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡ ಬರುತ್ತದೆ. ಮಿಕ್ಕಿದ ಉಳಿದಂತಹ ಒಂದು ಚಿಟಿಕೆ ಮಣ್ಣು ಮಾತ್ರನೇ ತಾಯ್ತಿದಲ್ಲಿ ಸೇರಿಸ್ಕೋಬೇಕಾಗುತ್ತದೆ. ಮಿಕ್ಕಿದ ಅಷ್ಟೂ ಮಣ್ಣನ್ನು ಹರಿಯೋ ನದಿ ನೀರಿಗೆ ಬಿಡಬೇಕು. ಅಂದರೆ ಹರಿಯೋ ನದಿ ಯಾವ ರೂಪದಲ್ಲಿ ಹರಿತಾ ಇದೆ, ಈ ರೂಪದಲ್ಲಿ ಹರಿತಾ ಇದ್ದರೆ ಆಪೋಸಿಟಲ್ಲಿ ನಿಂತುಕೊಂಡು ಗಂಗೆ ಮಾತೆಗೆ ನಮಸ್ಕಾರ ಮಾಡಿಕೊಂಡು ಆ ಮಣ್ಣನ್ನು ನೀರಲ್ಲಿ ಬಿಟ್ಬಿಡಬೇಕು. ಹೀಗೆ ಮಾಡಿದಾಗ ಕನಿಷ್ಠ ಅಂತಂದ್ರೆ 3 ತಿಂಗಳ ಒಳಗಡೆಯಾಗಿ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಕಂಕಣ ಭಾಗ್ಯ ಆದಷ್ಟು ಬೇಗ ಕೂಡ ಬರುತ್ತದೆ.